ಶಾಂತಿ. ಇವತ್ತು ನಾವು ಪರಮಾತ್ಮನ ಜೊತೆಗೆ ಒಂದು ಸುಂದರವಾದ ಸಂಬಂಧವನ್ನ ಹೇಗೆ ಜೋಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕಿಂತ ಮೊದಲು ಸಂಬಂಧ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸಂಬಂಧ ಅಂದ್ರೆ ಏನು? ಎರಡು ಆತ್ಮಗಳ ನಡುವಿನ ಶಕ್ತಿಯ ವಿನಿಮಯ. ಶಕ್ತಿ ಅಂದ್ರೆ ವಿಚಾರಗಳಿರ್ಬೋದು ಅಥವಾ ಭಾವನೆಗಳಿರ್ಬೋದು, ನಮ್ಮ ಮಾತುಗಳಿರ್ಬೋದು, ನಮ್ಮ ಆಕ್ಷನ್ಸ್ ಇರ್ಬೋದು. ಈ ಒಂದು ವಿಚಾರಗಳು, ಈ ಒಂದು ಶಕ್ತಿಯನ್ನ ಎಕ್ಸ್ಚೇಂಜ್ ಮಾಡ್ಕೋದು. ಅವ್ರ ಬಗ್ಗೆ ನನಗೆ ಗೊತ್ತಿರ್ಬೇಕು, ನನ್ನ ಬಗ್ಗೆ ಅವ್ರಿಗೆ ಗೊತ್ತಿರ್ಬೇಕು. ಇಂಥದಕ್ಕೆ ನಾವೇನ್ ಹೇಳ್ತೀವಿ? ಸಂಬಂಧ ಅಂತ ಹೇಳ್ತೀವಿ. ಅದೇ ರೀತಿ ಪರಮಾತ್ಮನ ಜೊತೆ ಸಂಬಂಧವನ್ನ ಬೆಳೆಸ್ಬೇಕಂದ್ರೆ ನಮಗೆ ಯಾವ್ದ್ಯಾವ್ದು ತೊಂದರೆಗಳು ಬರ್ತವೆ ಅಂದ್ರೆ, ನಾವು ದಿನಕ್ಕೆ 10ರಿಂದ 15 ನಿಮಿಷ ಪರಮಾತ್ಮನನ್ನ ನೆನಪು ಮಾಡ್ಬೇಕು ಅಂತ ಕೂತಿರ್ತೀವಿ. ಕೂತಾಗ ನಮ್ಮ ಮನಸ್ಸು ಕಾನ್ಸಂಟ್ರೇಟ್ ಮಾಡೋದೇ ಇಲ್ಲ, ಎಲ್ಲೋ ಕೆಲ್ಸದ ಕಡೆ ಹೋಗುತ್ತೆ, ಮತ್ತೆ ಯಾವುದೋ ಸಂಬಂಧದ ಕಡೆ ಹೋಗುತ್ತೆ. ಪರಮಾತ್ಮನ ನೆನಪು ಮಾಡ್ಬೇಕು ಅಂತ ಸಮಯ ತೆಗೆದು ಕೂತಿರ್ತೀವಿ. ಆಮೇಲೆ ಏನ್ ತಿಳ್ಕೊತೀವಿ, ಈ ರೀತಿ ಅಲ್ಲ, ಬರೀ 10-15 ನಿಮಿಷ ಮಾತ್ರ ಪರಮಾತ್ಮನ ಜೊತೆ ಸಂಬಂಧ, ಇಡೀ ದಿನ ನಮ್ ಕೆಲಸದಲ್ಲಿ ನಾವಿದ್ದೀವಿ. ಇಲ್ಲ, 10-15 ನಿಮಿಷ ಏನು ಪರಮಾತ್ಮನ ನೆನಪು ಮಾಡುವಂತಹ ಅಭ್ಯಾಸ ಮಾಡೋದು. ಯಾಕಂದ್ರೆ ಬಹಳಷ್ಟು ದಿನಗಳಿಂದ ನೆನಪು ಮಾಡೋದನ್ನ ನಾವು ಮರ್ತ್ ಬಿಟ್ಟಿದ್ದೀವಿ. ಅಭ್ಯಾಸ ಮಾಡಿದಾಗ ಇಡೀ ದಿನ ನಮ್ಗೆ ಏನಾಗಿರ್ತೀವಿ, ಸಂಬಂಧದಲ್ಲಿರ್ತೀವಿ. ಅಂದ್ರೆ ನೋಡಿ, ಈಗ ಯಾವುದೇ ಒಂದು ಹೊಸ ಸಂಬಂಧವನ್ನು ನಾವು ಮಾಡ್ಬೇಕಂದ್ರೆ ಅವ್ರ ಜೊತೆ ನಾವು ದಿನದಲ್ಲಿ ಒಂದು 10-15 ನಿಮಿಷ ಆದ್ರೂ ಮಾತಾಡ್ಬೇಕಲ್ವಾ, 10-15 ನಿಮಿಷ ಆದ್ರೂ ಮೀಟ್ ಆಗ್ಬೇಕಲ್ವಾ. ಅಂದಾಗ ಮಾತ್ರ ಆ ಸಂಬಂಧ ಆಗ್ಲಿಕ್ಕೆ ಸಾಧ್ಯ, ಆ ಸಂಬಂಧ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ, ಅಥವಾ ಆ ಸಂಬಂಧ ಮುಂದುವರಿಯುತ್ತೆ. ಮೊದ್ಲು ಪರಿಚಯ ಆದ್ರೂ ಆಗ್ಬೇಕಲ್ವಾ, ಯಾರು ಏನು ಅಂತ. ಈಗ ನೋಡಿ, ನಾವೀಗ ಇಡೀ ದಿನದಲ್ಲಿ ನಮ್ಮ ಮಕ್ಕಳನ್ನ ಎಷ್ಟು ಸಮಯ ಮೀಟ್ ಆಗ್ತೀವಿ ಹೇಳಿ? ಬಹಳಷ್ಟು ಸಮಯ ಅವ್ರ ಜೊತೆ ಊಟ ಮಾಡ್ತಿರ್ತೀವಿ. ಅವ್ರದ್ದು ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ಅವ್ರು ನಮಗೆ ಹೇಳ್ತಿರ್ತಾರೆ, ನಾವು ಅವ್ರಿಗೆ ಸೊಲ್ಯೂಷನ್ ಕೊಡ್ತಾ ಇರ್ತೀವಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅಂದ್ರೆ ಏನಲ್ಲಿ ಬಹಳಷ್ಟು ಸಮಯ ಪರ್ಸನಲ್ ಆಗಿ ನಾವೇನಾಗ್ತೀವಿ, ಅವ್ರಿಗೆ ಕನೆಕ್ಟ್ ಆಗ್ತೀವಿ, ನಮ್ಮ ಮೈಂಡ್ ಅವ್ರಿಗೆ ಕನೆಕ್ಟ್ ಆಗುತ್ತೆ. ಈಗ ನೋಡಿ, ತಾಯಿ ಇದ್ದಾಳಂದ್ರೆ ತಾಯಿ ಮತ್ತು ಮಗುವಿನ ಮೈಂಡ್ ಎರಡು ಎಷ್ಟು ಕನೆಕ್ಟ್ ಇರುತ್ತೆ. ಮಗುಗೆ ಏನಾದ್ರೂ ಆದ್ರೂ ಕೂಡ ಅದೇನಾಗುತ್ತೆ, ತಾಯಿಗೆ ಫೀಲ್ ಆಗುತ್ತೆ. ಅಂದ್ರೆ ಅಲ್ಲಿ ನಮ್ಮ ಭಾವನೆಗಳು, ನಮ್ಮ ವಿಚಾರಗಳು, ನಮ್ಮ ಆಕ್ಷನ್ಗಳು ಎಲ್ಲವೂ ಕೂಡ ಏನಾಗ್ತಾ ಇರ್ತವೆ, ಎಕ್ಸ್ಚೇಂಜ್ ಆಗ್ತಾ ಇರ್ತವೆ. ತಾಯಿಯಿಂದ ಭಾವನೆಗಳು ನಮಗ್ ಬರ್ತಾ ಇರ್ತವೆ, ನಮ್ಮಿಂದ ತಾಯಿಗೆ ಹೋಗ್ತಾ ಇರ್ತವೆ. ಅಂದ್ರೆ ಸಂಬಂಧ ಅಲ್ಲಿ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಈಗ ನಾವ್ ಯಾರ್ದೋ ಜೊತೆ ಫೋನ್ ನಲ್ಲಿ ಮಾತಾಡ್ತಾ ಇರ್ಬೋದು, ಎದುರುಗಡೆ ಮಾತಾಡ್ತೀವಿ, ಊಟ ಮಾಡುವಾಗ ಮಾತಾಡ್ತೀವಿ. ಅವ್ರು ನಮ್ ಜೊತೆ ಫಿಸಿಕಲ್ ಆಗಿ ಇರ್ಬೇಕಂತ ಏನಿಲ್ಲ. ಬೇರೆ ದೇಶದಲ್ಲಿ ಇದ್ದಾಗ್ಲೂ ಕೂಡ ನಾವು ಅವ್ರ ಜೊತೆ 4-5 ದಿನಕ್ಕೊಮ್ಮೆ ಮಾತಾಡ್ತೀವಿ. ಇಲ್ಲಾಂದ್ರೆ ಏನಾಗುತ್ತೆ, ಮೈಂಡ್ ಟು ಮೈಂಡ್ ಕನೆಕ್ಟ್ ಆಗ್ತಾ ಇರುತ್ತೆ. ಇಲ್ಲ ನಾವು ಅನ್ಕೋತಾ ಇರ್ತೀವಿ, ಇವ್ರಿಗೆ ನಾನೀಗ ಫೋನ್ ಮಾಡ್ಬೇಕು ಅಂದ ತಕ್ಷಣ ಅವ್ರದ್ದು ಏನಾಗ್ತಾ ಇರುತ್ತೆ, ಫೋನ್ ಬರುತ್ತೆ. ಅಂದ್ರೆ ಏನು ಸಂಬಂಧ ಅಂದ್ರೆ ಏನು? ನನ್ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತು, ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವ್ರದ್ದು ನಂದು ನಡುವೆ ಏನಾಗುತ್ತೆ, ಥಾಟ್ಸ್ ಆಗ್ಲಿ, ನಮ್ಮ ಫೀಲಿಂಗ್ಸ್ ಆಗ್ಲಿ, ಆಕ್ಷನ್ಸ್ ಆಗ್ಲಿ ಏನಾಗ್ತಾ ಇರುತ್ತೆ, ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಅವಾಗ ನಾವು ಅದಕ್ಕೆ ಏನ್ ಹೇಳ್ತೀವಿ, ಸಂಬಂಧ ಅಂತ ಹೇಳ್ತೀವಿ. ಸದಾಕಾಲ ನಮ್ಮ ವಿಚಾರಗಳು ಎಲ್ಲವೂ ಕೂಡ ವಿನಿಮಯ ಆಗ್ತಾ ಇರುತ್ತೆ. ಆ ಒಂದು ವಿನಿಮಯ ಆಗುವಂತಹ ಆತ್ಮಗಳಿಗೆ ನಾವೇನ್ ಮಾಡ್ತೀವಿ, ಒಂದೊಂದು ಟೈಟಲ್ಸ್ ಕೊಡ್ತೀವಿ. ಇವ್ರು ನಮ್ಮ ಪತ್ನಿ, ಇವ್ರು ನಮ್ಮ ಪತಿ, ಇವ್ರು ನಮ್ಮ ಮಗು, ಇವ್ರು ನಮ್ಮ ಫ್ರೆಂಡ್ಸ್, ಇವ್ರು ನಮ್ಮ ತಂದೆ ತಾಯಿ, ಇದನ್ನ ನನ್ನ ಫ್ಯಾಮಿಲಿ ಅನ್ನುವಂಥ ಒಂದೊಂದು ಏನ್ ಮಾಡ್ತೀವಿ ನಾವು, ಟೈಟಲ್ಸ್ ಕೊಡ್ತೀವಿ. ಆದ್ರೆ ಅವರೆಲ್ಲರೂ ಯಾರು? ಆತ್ಮಗಳು. ನಮ್ ಜೊತೆಯಲ್ಲಿ ಏನ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಪಾತ್ರ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ನಮ್ ಸಂಬಂಧ ಹೆಂಗಾಯ್ತು, ನಮ್ಮ ಭಾವನೆಗಳು, ನಮ್ಮ ವಿಚಾರಗಳು ಅಥವಾ ನಮ್ಮ ಆಕ್ಷನ್ಸ್ಗಳು ಏನಾಗ್ತಾ ಬಂದ್ವು, ಎಕ್ಸ್ಚೇಂಜ್ ಆಗ್ತಾ ಬಂದ್ವಿ. ಅವಾಗ ನಮ್ದೇನಾಯ್ತಲ್ಲಿ ಸಂಬಂಧ ಆಯ್ತು. ಅವ್ರ ನೆನಪು ಮಾಡೋದು ಈಸಿ ಆಯ್ತು. ಅವರ ನಾವ್ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ, ಈಗ ಇಡೀ ದಿನದಲ್ಲಿ ಈ ಒಂದು 10 ನಿಮಿಷ ನಾನ್ ನಮ್ ತಂದೆ ನೆನಪು ಮಾಡ್ಬೇಕು, ಈ 10 ನಿಮಿಷ ನನ್ ತಾಯಿ ನೆನಪು ಮಾಡ್ಬೇಕು ಅಂತ ಎಂದಾದ್ರೂ ನಾವು ಟೈಮ್ ಅನ್ನ ಸಪ್ರೇಟ್ ಆಗಿ ತೆಗೆದು ಅವ್ರ ನೆನಪು ಮಾಡ್ತೀವ? ಇಲ್ಲ, ನ್ಯಾಚುರಲ್ ಆಗಿ ಬರುತ್ತೆ ಅಲ್ವಾ? ಯಾಕಂದ್ರೆ ಅಲ್ಲಿ ಏನಿದೆ, ಅವ್ರ ಬಗ್ಗೆ ನನಗೆ ಗೊತ್ತಿದೆ, ಪರಿಚಯ ಇದೆ, ಅವ್ರು ಯಾರು, ನಮ್ ತಂದೆ ಆದ ತಕ್ಷಣ ಅವ್ರ ಇಮೇಜ್ ನನ್ನ ಮೈಂಡ್ ಅಲ್ಲಿ ಬರುತ್ತೆ, ಮೈಂಡ್ ಟು ಮೈಂಡ್ ಕನೆಕ್ಟ್ ಇದೆ. ಈಗ ಒಂದು ಎಕ್ಸಾಂಪಲ್ ತಿಳ್ಕೊಳ್ಳಿ. ಒಬ್ಳು ಹುಡುಗಿ ಇದ್ದಾಳೆ, ಅವ್ರಿಗೆ ಮನೆಯಲ್ಲಿ ಏನ್ ಮಾಡ್ತಾ ಇರ್ತಾರೆ, ಹುಡುಗನ್ನ ವರನನ್ನ ಹುಡುಕ್ತಾ ಇರ್ತಾರೆ. ಇನ್ನೂ ಏನಾಗಿಲ್ಲ, ವರ ಅನ್ನೋದು ಏನಾಗಿಲ್ಲ, ಇನ್ನೂ ಏನಾಗಿಲ್ಲ, ಸೆಲೆಕ್ಟ್ ಆಗಿಲ್ಲ. ಆದ್ರೆ ವರನನ್ನ ಹುಡುಕ್ತಾ ಇರ್ತಾರೆ. ಅವಾಗ ಅವಳು ಏನ್ ಥಿಂಕ್ ಮಾಡ್ತಾ ಇರ್ತಾಳೆ, ನನ್ ಫ್ಯೂಚರ್ ಹಸ್ಬೆಂಡ್ ಹೆಂಗಿರ್ತಾನೆ, ಅವ್ರು ಏನ್ ಮಾಡ್ತಾರೆ, ನೋಡ್ಲಿಕ್ಕೆ ಹೆಂಗಿರ್ತಾರೆ, ಅವ್ರ ವ್ಯವಹಾರ ಹೆಂಗಿರುತ್ತೆ ಅಂತ ವಿಚಾರ ಕೂಡ ಮಾಡ್ತಾ ಇರ್ತಾಳೆ, ಫೀಲಿಂಗ್ಸ್ ಕೂಡ ಕ್ರಿಯೇಟ್ ಮಾಡ್ತಾ ಇರ್ತಾಳೆ. ಆದ್ರೆ ಇದೇನು ಒನ್ ಸೈಡೆಡ್ ಮಾತ್ರ, ಆ ಕಡೆಯಿಂದ ನಮಗಿನ್ನೂ ಬರ್ತಾ ಇಲ್ಲ, ಅವ್ರು ಯಾರು ಅಂತನೂ ಕೂಡ ಗೊತ್ತಿಲ್ಲ. ಆದ್ರೆ ಏನ್ ಮಾಡ್ತಾ ಇರ್ತಾರೆ ಇವಳು, ಫೀಲಿಂಗ್ಸ್ ಅನ್ನ ಕ್ರಿಯೇಟ್ ಮಾಡ್ತಾಳೆ. ಸ್ವಲ್ಪ ದಿನ ಆದ ತಕ್ಷಣ ಮನೆಯವರೆಲ್ಲರೂ ಸೇರಿ ಏನ್ ಮಾಡ್ತಾರೆ, ಆ ಸಂಬಂಧವನ್ನ ಪಕ್ಕಾ ಮಾಡ್ತಾರೆ. ಅವಾಗ ಇವ್ರು ಅವ್ರಿಗೆ ಗೊತ್ತಾಗುತ್ತೆ, ಇವ್ರು ನೋಡ್ಲಿಕ್ಕೆ ಹೆಂಗಿದ್ದಾರೆ, ಇವ್ರು ಡಾಕ್ಟರ್ ಇದ್ದಾರೆ ಅಥವಾ ಇಂಜಿನಿಯರ್ ಇದ್ದಾರೆ, ಯಾರಿದಾರು ಅಂತ ಗೊತ್ತಾಗುತ್ತೆ, ಅವ್ರು ಎಲ್ಲಿ ವರ್ಕ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇವಾಗ ಏನಾಯ್ತು, ಒಂದು ಆ ಸಂಬಂಧದಲ್ಲಿ ಕ್ಲಿಯಾರಿಟಿ ಬಂತು, ಗೊತ್ತಾಯ್ತು ಅವ್ರು ಏನ್ ಮಾಡ್ತಾರೆ ಅಂತ. ಇನ್ನು ಸ್ವಲ್ಪ ದಿನ ಆದ ತಕ್ಷಣ ಏನಾಗ್ತಾರೆ, ಮದ್ವೆ ಆಗುತ್ತೆ. ಅವಾಗ ಇನ್ನೂ ಕೂಡ ಸಂಬಂಧ ಸ್ಟ್ರಾಂಗ್ ಆಗುತ್ತೆ. ದಿನಾಲೂ ಕೂಡ ವ್ಯವಹಾರದಲ್ಲಿ ಬರುವಾಗ ಬರುವಾಗ ಇನ್ನೂ ಕೂಡ ಸಂಬಂಧ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಒಂದ್ ವೇಳೆ ಆ ಸಂಬಂಧದಲ್ಲಿ ಬಹಳಷ್ಟು ಪ್ರೀತಿ ಕಾಳಜಿ ಇತ್ತಂದ್ರೆ ಆ ಸಂಬಂಧ ಬಹಳಷ್ಟು ಸುಂದರವಾಗಿರೋ ಸಂಬಂಧ ಆಗುತ್ತೆ. ಅಥವಾ ಒಂದ್ ವೇಳೆ ಅದ್ರಲ್ಲಿ ಹಾರ್ಟ್ ಪೇನ್ ಇದೆ ಇತ್ತಂದ್ರೆ ಏನಾಗುತ್ತೆ, ಕಾಂಕ್ರೀಟ್ ಆಗಿರುವಂತ ಸಂಬಂಧ ಆಗುತ್ತೆ. ಅದು ಸಂಬಂಧ ಮಾತ್ರ ಅದು ಇದ್ದೇ ಇರುತ್ತೆ.
ಅಂದ್ರೆ ಇದ್ರ ಅರ್ಥ ಏನಂದ್ರೆ, ಒಂದು ಅಸ್ಪಷ್ಟ ಸಂಬಂಧದಿಂದ, ಅಸ್ಪಷ್ಟ ಇಮೇಜ್ದಿಂದ ಒಂದು ಸ್ಪಷ್ಟವಾಗಿರುವಂತ ಸಂಬಂಧ, ಸ್ಪಷ್ಟವಾಗಿರುವಂತ ನೆನಪು ಇಲ್ಲೇನಾಯ್ತು, ಪಕ್ಕ ಆಯ್ತು. ಅದು ಎದ್ರ ಬೇಸಿಸ್ ಮೇಲಾಯ್ತು? ಫಸ್ಟ್ ಅವರನ್ನ ನೋಡಿದ್ರು, ಪರಿಚಯ ಆಯ್ತು, ವಿಚಾರಗಳು ವಿನಿಮಯ ಆಯ್ತು, ಫೀಲಿಂಗ್ಸ್ಗಳು ಎಕ್ಸ್ಚೇಂಜ್ ಆಯ್ತು, ಎನರ್ಜಿ ಎಕ್ಸ್ಚೇಂಜ್ ಆಯ್ತು, ಇವ್ರೇನಂತ ಗೊತ್ತಾಯ್ತು, ಎರಡೂ ಕಡೆಯಿಂದ ಗೊತ್ತಾಯ್ತು. ಆಗ ಅದು ಸಂಬಂಧ ಏನಾಯ್ತು, ಪಕ್ಕ ಆಯ್ತು. ಈಗ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. ಒಬ್ರು ಫೇಮಸ್ ಆಕ್ಟರ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಅವ್ರಿಗೆ ಎಷ್ಟು ಜನ ಫ್ಯಾನ್ಸ್ ಇರ್ತಾರೆ, ಎಷ್ಟು ಅನ್ನೋನ್ ಫ್ಯಾನ್ಸ್ ಕೂಡ ಇರ್ತಾರೆ. ಹಂಗಿರುವಾಗ ಈಗ ನಾನು ಒಬ್ಬ ಫೇಮಸ್ ಆಕ್ಟರ್ ಇದ್ದಾರೆ, ಒಬ್ರು ಇದ್ದಾರೆ, ಅವ್ರಿಗೆ ನಾನು ಫ್ಯಾನ್ಸ್ ಅಂತ ತಿಳ್ಕೊಳ್ಳಿ. ನಾನೇನ್ ಮಾಡ್ತೀನಿ, ಅವ್ರ ಫೋಟೋಸ್ ಅನ್ನ ಕಲೆಕ್ಟ್ ಮಾಡ್ತಾ ಇರ್ತೀನಿ, ಅವ್ರ ದಿನಾಲು ಆಕ್ಟಿವಿಟಿಯನ್ನ ಚೆಕ್ ಮಾಡ್ತಾ ಇರ್ತೀನಿ, ಅವ್ರ ಮೂವೀಸ್ ಅನ್ನ ಕಲೆಕ್ಟ್ ಮಾಡ್ತೀನಿ. ಕೆಲವೊಬ್ರು ಫ್ಯಾನ್ಸ್ ಹೆಂಗಿರ್ತಾರೆ, ಅವ್ರ ಬರ್ತ್ಡೇನು ಕೂಡ ಏನ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ, ಫ್ಯಾನ್ಸ್ ಕ್ಲಬ್ ಮಾಡ್ಕೊಂಡಿರ್ತಾರೆ. ಇದೆಲ್ಲವೂ ಕೂಡ ಆ ಸೂಪರ್ ಸ್ಟಾರ್ಗೆ ಗೊತ್ತಿರುತ್ತಾ? ಗೊತ್ತಿರೋದಿಲ್ಲ. ಎಷ್ಟೋ ವರ್ಷಗಳಿಂದ ನಾವು ಆ ಒಂದು ಸ್ಟಾರ್ ಅನ್ನ ನೆನಪು ಮಾಡ್ತಾ ಬರ್ತೀವಿ. ಸ್ವಲ್ಪ ದಿನ ಆದ ತಕ್ಷಣ ಅವ್ರು ಮೀಟ್ ಆಗುವಂತಹ ಅವಕಾಶ ಸಿಕ್ತು ಅಂತ ತಿಳ್ಕೊಳ್ಳಿ. ಬಹಳಷ್ಟು ಪದೇ ಪದೇ ಮೀಟ್ ಆಗುವಂತ ಅವಕಾಶ ಸಿಕ್ತಂದ್ರೆ ಆಗ ಏನಾಗುತ್ತೆ, ನಮ್ದು ಫೀಲಿಂಗ್ಸ್, ನಮ್ಮ ಥಾಟ್ಸ್ ಎಕ್ಸ್ಚೇಂಜ್ ಆಗುತ್ತೆ. ಅವಾಗ ಸಂಬಂಧ ಅನ್ನೋದೇನಾಗುತ್ತೆ, ಪಕ್ಕ ಆಗುತ್ತೆ. ಇವಾಗ ನೋಡಿ, ನಮ್ಮ ಮೈಂಡ್ಗೆ ಎಂತ ಪವರ್ ಇದೆ ಅಂದ್ರೆ, ನಾವು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರೂ ಕೂಡ ಮತ್ತೆ ಯಾರನ್ನೂ ಕೂಡ ನೆನಪು ಮಾಡ್ತಾ ಇರ್ತೀವಿ. ಈಗ ಆಫೀಸಲ್ಲಿ ಏನೋ ಟೈಪ್ ಮಾಡ್ತಾ ಇರ್ತೀವಿ, ಮನಸ್ಸು ಎಲ್ಲೋ ಹೋಗಿ ಬಂದಿರುತ್ತೆ, ಎಷ್ಟು ಹೊತ್ತು ಹೋಗುತ್ತೆ, ಎಲ್ಲೋ ಹೋಗಿ ವಿಚಾರ ಮಾಡಿ ಬಂದಿರುತ್ತೆ, ಎಷ್ಟು ಹೊತ್ತದ್ ಹೋಗ್ಬೇಕು ಅನ್ನೋದಕ್ಕೇನಿದೆ, ಪವರ್ ಇದೆ. ಈಗ ನಾವು ಮನೆಗ್ ಬಂದಿರ್ತೀವಿ, ಮನೆಗ್ ಬಂದ ತಕ್ಷಣ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಅವಾಗ ಆಫೀಸ್ ಏನೋ ನೆನಪು ಬರುತ್ತೆ. ಆಫೀಸಿಗೆ ನೆನಪು ಬರಬಾರ್ದಿತ್ತು, ಮನೆಗ್ ಬಂದ ತಕ್ಷಣ ಮನೆ ನೆನಪು ಬರ್ಬೇಕಿತ್ತು, ಆಫೀಸಿಗೆ ಹೋದ ತಕ್ಷಣ ಆಫೀಸಿನ ವರ್ಕ್ ನೆನಪು ಬರ್ಬೇಕಿತ್ತು. ಆದ್ರೂ ಕೂಡ ಆಫೀಸಲ್ಲಿ ತಂದೆ ತಾಯಿ ಮಕ್ಕಳು ನೆನಪಾಗ್ತಾರೆ. ಮನೆಗ್ ಬಂದ್ರು ಕೂಡ ಏನಾಗುತ್ತೆ, ಇಲ್ಲಿ ನಮ್ಮ ಆಫೀಸ್ ವರ್ಕು ನೆನಪಾಗುತ್ತೆ. ಅಂದ್ರೆ ಮೈಂಡ್ಗೆ ಆ ರೀತಿ ಪವರ್ ಇದೆ. ಅದೇ ರೀತಿ ನಾವ್ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು ಕೂಡ ಪರಮಾತ್ಮನನ್ನ ನೆನಪು ಮಾಡ್ಬೋದಾ? ಆಗುತ್ತೆ. ಆದ್ರೆ ಯಾವಾಗ? ಪರಮಾತ್ಮನ ಜೊತೆ ಒಂದು ಸುಂದರವಾಗಿರುವಂತ ಸಂಬಂಧವನ್ನ ಜೋಡಿಸಿದಾಗ. ಈಗ ನೋಡಿ, ಒಂದು ಎಕ್ಸಾಂಪಲ್ ತಗೊಳ್ಳಿ. ಎಲ್ರು ಕೂಡ ಇದನ್ನ ಒಂದು ಪ್ರಯೋಗ ತರ ಮಾಡಿ ನೋಡಿ. ಒಂದು ಸರ್ಕಲ್, ಒಂದು ಚಿಕ್ಕದಾಗಿರುವಂತ ಸರ್ಕಲ್ ಅನ್ನ ಡ್ರಾ ಮಾಡಿ. ಅದ್ರಲ್ಲಿ ನಿಮಗೆ ಬಹಳಷ್ಟು ಇಷ್ಟ ಆಗಿರುವ ಒಬ್ಬರ ಹೆಸರನ್ನ ಬರೀರಿ. ಅದ್ರ ಮೇಲೆ ಇನ್ನೊಂದು ಸರ್ಕಲ್ ಅನ್ನ ಡ್ರಾ ಮಾಡಿ, ಅದ್ರಲ್ಲಿ ಎರಡು ಹೆಸರು ಬರೀರಿ. ಅದ್ರ ಮೇಲೆ ಇನ್ನೊಂದು ಸರ್ಕಲ್ ಅನ್ನ ಡ್ರಾ ಮಾಡಿ, ಅದ್ರ ಮೇಲೆ ನಾಲ್ಕು ಹೆಸರು ಬರೀರಿ. ಹಿಂಗೆ ಎಲ್ಲರಿಗೂ 25 25 ಮೆಂಬರ್ಸ್ ಹೆಸರು ಬರ್ಬೇಕು, ಅಷ್ಟು ಸರ್ಕಲ್ ಅನ್ನ ಬರೀರಿ. ಇವಾಗ ಚೆಕ್ ಮಾಡ್ಕೊಳ್ಳಿ, ಇಷ್ಟು ಸರ್ಕಲ್ ಅನ್ನ ಬರ್ದು ಅಲ್ವಾ ನಾವು, ಈ ಸರ್ಕಲ್ ಅಲ್ಲಿ ಎಲ್ಲಾದ್ರೂ ಪರಮಾತ್ಮನ ಹೆಸರು ಬಂತ?
ಬಂದಿರೋದೇ ಇಲ್ಲ, ಚಾನ್ಸೇ ಇಲ್ಲ. ಯಾಕಂದ್ರೆ ಪರಮಾತ್ಮನಿಗೆ ನಾವು 50 ವರ್ಷಗಳಿಂದ ಹೇಳ್ತಾ ಬಂದಿಂತ, ನೀವೇ ನನ್ನ ತಂದೆ, ತಾಯಿ, ಬಂಧು, ಸಖ, ಗೆಳೆಯ ಎಲ್ಲವಂತ ಹೇಳ್ಕೊತಾ ಬರ್ತೀರಾ. ಆದ್ರೆ ಅದನ್ನ ಏನ್ ಮಾಡಿಲ್ಲ, ಫೀಲ್ ಮಾಡಿಲ್ಲ, ಅದನ್ನ ಅನುಭವ ಮಾಡಿಲ್ಲ. ಸಂಬಂಧವನ್ನ ಪರಮಾತ್ಮನ ಜೊತೆ ಬೆಳೆಸ್ಬೇಕು ಅನ್ನೋದು ನಮಗೆ ಹೆಂಗ್ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಪರಮಾತ್ಮನ ಜೊತೆ ನಮ್ ಸಂಬಂಧ ಹೇಗಿದೆ, ಯಾಕೆ ನಮಗೆ ಸಂಬಂಧವನ್ನ ಜೋಡಿಸ್ಲಿಕ್ಕೆ ಗೊತ್ತಿಲ್ಲ ಅಂದ್ರೆ ಪರಮಾತ್ಮನ ಬಗ್ಗೆ ಏನಿಲ್ಲ, ಕರೆಕ್ಟ್ ಆಗಿರುವಂತ ಒಂದು ಪರಿಚಯ ನಮಗೆ ಗೊತ್ತಿಲ್ಲ. ಸಂಬಂಧವನ್ನ ಹೆಂಗ್ ಜೋಡಿಸ್ಬೇಕು ಅಂತ ಗೊತ್ತಿಲ್ಲ, ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅವ್ರ ಕೆಲಸ ಏನು, ಅವ್ರು ನೋಡ್ಲಿಕ್ಕೆ ಹೆಂಗಿದ್ದಾರೆ, ಅವ್ರು ಎಲ್ಲಿರ್ತಾರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ನಮಗೆ ಪರಮಾತ್ಮನ ಬಗ್ಗೆ ಕೆಲವೊಬ್ಬರಿಗೆ ಭಯ ಇರುತ್ತೆ. ಕೆಲವೊಬ್ರಿಗೆ ಏನ್ ಅನ್ಸುತ್ತೆ, ನಮ್ದ ಋಷಿಮುನಿಗಳು ಏನ್ ಹೇಳಿದ್ದಾರೆ, ಪರಮಾತ್ಮನನ್ನ ಹುಡುಕ್ಬೇಕಂದ್ರೆ ಈ ಒಂದು ಮರದಲ್ಲಿ ಎಷ್ಟು ಎಲೆಗಳಿದಾವಲ್ಲ ಅಷ್ಟು ಜನ್ಮಗಳನ್ನ ದಾಟಿ ಬಂದ್ರು ಭಗವಂತ ಸಿಗೋದಿಲ್ಲ. ಪರಮಾತ್ಮನ ಒಂದು ಕ್ಷಣದ ದರ್ಶನಕ್ಕಾಗಿ ಎಷ್ಟೋ ವರ್ಷ ಒಂಟಿಗಾಲಲ್ಲಿಟ್ಟು ತಪಸ್ ಮಾಡ್ಬೇಕಾಗುತ್ತೆ, ಅವಾಗ ಒಂದು ಕ್ಷಣ ದರ್ಶನ ಆಗುತ್ತೆ ಅಂತ ಇಷ್ಟೆಲ್ಲ ನಮಗೆ ಹೇಳ್ತಾ ಬಂದಿದ್ದಾರೆ. ಆಮೇಲೆ ಇನ್ನೊಂದ್ ಏನ್ ಭಯನ ಹುಟ್ಟಿಸಿದಾರಂದ್ರೆ, ಪರಮಾತ್ಮ ಪನಿಷ್ ಮಾಡ್ತಾನೆ, ನಮಗೆ ಶಿಕ್ಷೆ ಕೊಡ್ತಾನೆ. ಅವರೆಲ್ಲ ಮೊದ್ಲಿನ ಕಾಲದಲ್ಲಿ ನಮಗೆ ಹೇಳ್ತಾ ಬಂದಿರುವುದು ನಮಗೆ ಒಳ್ಳೆ ಇಂಟೆನ್ಷನ್ ಇಂದನೇ ಹೇಳಿದ್ದಾರೆ. ಆದ್ರೆ ಆ ಇಂಟೆನ್ಷನ್ ಒಳಗಡೆ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋ ಕರ್ತವ್ಯ ನಮ್ದು. ಈಗ ನೋಡಿ, ಹೊರಗಡೆ ಏನಿರುತ್ತೆ, ಒಂದು ಚಿಕ್ಕ ಮಗು ಇರುತ್ತೆ, ಹೊರಗಡೆ ರಾತ್ರಿ ಕತ್ಲಿರುತ್ತೆ. ಈಗ ರಾತ್ರಿ ಕತ್ಲಿದೆ ಅಂತ ಆ ಚಿಕ್ಕ ಮಗುಗೆ ಹೆಂಗ್ ಹೇಳ್ಬೇಕು ನಾವು? ಅದಕ್ಕೆ ಏನ್ ಹೇಳ್ತೀವಿ, ರಾತ್ರಿ ಹೊರಗಡೆ ಇದೆ, ಹೊರಗಡೆ ಹೋಗ್ಬಾರ್ದು, ರಾತ್ರಿ ಕತ್ಲಿರುತ್ತೆ, ಅಲ್ಲಿ ಭೂತ ಇದೆ ಅಂತ ಹೇಳ್ತೀವಿ. ಯಾವುದೇ ಒಂದು ಭೂತ ಪ್ರೇತ ಇರೋದಿಲ್ಲ, ಆದ್ರೆ ಆ ಮಗುಗೆ ನಾವು ಹೇಳ್ತೀವಿ. ದೊಡ್ಡವರು ಆದ್ಮೇಲೆ ಆದ್ಮೇಲೆ ಗೊತ್ತಾಗುತ್ತೆ ಅದೆಲ್ಲವೂ ಕೂಡ ಏನು ಸುಳ್ಳು. ಅದನ್ನ ನಾವು ಏನ್ ಮಾಡೋದಿಲ್ಲ, ನಮ್ಮ ಒಂದು ದಿನಾಲು ಒಂದು ಪ್ರಯೋಗಕ್ಕೆ ನಾವು ತಗೊಂಡ್ ಬರೋದಿಲ್ಲ, ಅದು ಗೊತ್ತಾಗುತ್ತೆ ಅದು ಸುಳ್ಳು ಅಂತ. ಅದೇ ರೀತಿ ಈಗ ನಾವು ವ್ರತ ಎಲ್ಲವನ್ನ ಮಾಡ್ತೀವಿ. ಆ ವ್ರತಗಳನ್ನ ಎಲ್ಲವನ್ನ ಎದಕ್ ಮಾಡಕ್ ಹೇಳಿದ್ದಾರೆ? ನಮ್ಮ will power ಅನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ. ಈಗ ಒಂದು ತಿಂಗಳು ಶ್ರಾವಣ ಮಾಸ ನಾನ್ ವೆಜ್ ಎಲ್ಲ ತಿನ್ಬಾರ್ದು. ಒಂದು ತಿಂಗಳು ನನ್ನ will power ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದಕ್ಕೆ ಅದು ವ್ರತವನ್ನ ಮಾಡಿಸ್ತಾರೆ. ಆದ್ರೆ ಆ ವ್ರತವನ್ನ ನಾವ್ ಏನ್ ಮಾಡಿದ್ವಿ, ಬರೀ ಊಟಕ್ಕಷ್ಟೇ ಸೀಮಿತ ಮಾಡ್ಬಿಟ್ಟಿದೀವಿ. ನಾವ್ ಯಾವತ್ತಾದ್ರೂ ಎಂತ ವ್ರತ ಮಾಡಿದೇವೆ, ಒಂದಿನ ಸಿಟ್ಟನ್ನ ಬಿಟ್ಟು ಬಿಡ್ಬೇಕು, ಒಂದ್ ವಾರ ನಾನು ಸಿಟ್ಟು ಮಾಡ್ಬಾರ್ದು, ಒಂದ್ ವಾರ ನಾನು ಮೊಬೈಲ್ ಇರುವಂತ ಯೂಟ್ಯೂಬ್ ಅನ್ನ ನೋಡ್ಬಾರ್ದು, ಒಂದ್ ವಾರ ನಾನು ಈ ಒಂದು ಇನ್ಸ್ಟಾಗ್ರಾಮ್ ಅನ್ನ ನೋಡ್ಬಾರ್ದು. ಇಂಥ ಒಂದು ವ್ರತಗಳನ್ನ ನಾವ್ ಎಂದಾದ್ರೂ ಮಾಡಿದ್ದೀವ? ಮಾಡಿಲ್ಲ. ಅದಕ್ಕೆ ನಮಗೆ ಪರಮಾತ್ಮನ ನೆನಪು ಬರ್ದೇ ಇರೋಕೆ ಕೆಲವೊಂದು ಕಾರಣಗಳನ್ನ ನಾನು ನಿಮಗೆ ಹೇಳ್ತೀನಿ. ಮೊದಲೇದೇನು, ಪರಮಾತ್ಮನ ಪರಿಚಯ ನಮಗೆ ಗೊತ್ತಿಲ್ಲ. ನಾವೇನ್ ತಿಳ್ಕೊಂಡ್ಬಿಟ್ಟಿದೀವಿ, ಪರಮಾತ್ಮನಿಗೂ ಕೂಡ ಒಂದು ಶರೀರ ಇದೆ ಅಂತ ತಿಳ್ಕೊಂಡ್ಬಿಟ್ಟಿವಿ. ಪರಮಾತ್ಮನಿಗೆ ಶರೀರ ಇಲ್ಲ, ಅವ್ರೇನಿದ್ದಾರೆ, ನಿರಾಕಾರ ಇದ್ದಾರೆ. ನಾನು ಏನಿದ್ದೀನಿ, ಈ ಒಂದು ನನ್ನ ಶರೀರ ಇದು, ಆದ್ರೆ ನಾನು ಆತ್ಮ ಇದ್ದೀನಿ. ನನ್ನ ಆತ್ಮಗಳ ಪಿತ ಯಾರು? ಆ ಪರಂಪಿತ ಪರಮಾತ್ಮ. ಪರಮಾತ್ಮನ ಸಂಬಂಧ ಇರುವುದು ನನ್ನ ಆತ್ಮನ ಜೊತೆ, ನನ್ನ ಶರೀರ ಜೊತೆ ಅಲ್ಲ.
ಅದಕ್ಕೆ ಪರಮಾತ್ಮ ನಿರಾಕಾರ ಇದ್ದಾರೆ, ಅವ್ರ ಸ್ಥಾನ ಪರಂಧಾಮ. ಈ ಒಂದು ಸೃಷ್ಟಿ ಲೋಕವನ್ನ ದಾಟಿ ಪರಮಾತ್ಮನ ನಿವಾಸ ಸ್ಥಾನ ಪರಂಧಾಮ ಆಗಿದೆ. ಅದಕ್ಕೆ ಪರಮಾತ್ಮ ನೋಡ್ಲಿಕ್ಕೆ ಹೆಂಗಿದ್ದಾರೆ? ಜ್ಯೋತಿರ್ಬಿಂದು ಇದ್ದಾರೆ. ಅವ್ರಿಗೇನಂತ ಹೇಳ್ಬಿಟ್ರು? ಹೆಸರು ರೂಪದಿಂದ ಭಿನ್ನವಾಗಿದ್ದಾರೆ ಅಂತ ಹೇಳ್ಬಿಟ್ರು. ಆದ್ರೆ ಜಗತ್ನಲ್ಲಿ ಹೆಸರು ರೂಪದಿಂದ ಭಿನ್ನವಾಗಿರುವಂತಹ ವಸ್ತು ಯಾವುದು ಕೂಡ ಇಲ್ಲ. ಪರಮಾತ್ಮನ ಬಗ್ಗೆ ಭಯ ಬಂತು, ಪರಮಾತ್ಮ ಪನಿಷ್ ಮಾಡ್ತಾರೆ ಅಂತ. ಈಗ ಒಂದ್ ತಿಳ್ಕೊಳ್ಳಿ, ಒಂದ್ ಚಿಕ್ಕ ಮಗು ಇದೆ, ಅದು ಅನಾಥಾಶ್ರಮದಲ್ಲಿ ಇರುತ್ತೆ. ಅದಕ್ಕೆ ಅವ್ರ ತಂದೆ ತಾಯಿ ಯಾರು ಅಂತನೂ ಆ ಮಗುಗೆ ಗೊತ್ತಿಲ್ಲ. ಒಂದ್ ವೇಳೆ ಆ ಮಗು ಏನಾದ್ರು ಥಿಂಕ್ ಮಾಡ್ತಾ ಇದ್ರೆ, ನಮ್ ತಾಯಿ ಅಂತ ಇದ್ದಿದ್ರೆ ಅವ್ರು ಹೆಂಗಿರ್ತಿದ್ರು, ನನ್ಗೂ ಊಟ ಮಾಡಿಸ್ತಿದ್ರು, ನನ್ನ ಪ್ರೀತಿಯಿಂದ ನೋಡ್ತಿದ್ರು, ನನ್ಗೂ ಕಾಳಜಿ ಕೊಡ್ತಿದ್ರು, ಅಥವಾ ನನಗೆ ಸಿಟ್ ಮಾಡ್ತಿದ್ರು, ನನ್ ಪನಿಷ್ ಮಾಡ್ತಿದ್ರು ಅಂತ ಎಂದಾದ್ರೂ ಅದು ಥಿಂಕ್ ಮಾಡುತ್ತಾ? ಇಲ್ಲ. ಪರಮಾತ್ಮನು ಕೂಡ ಅದೇ ರೀತಿ ದಯಾಸಾಗರ ಇದ್ದಾರೆ. ಪರಮಾತ್ಮನು ಕೂಡ ನಮ್ಮನ್ನು ಪ್ರೀತಿ ಮಾಡ್ತಾರೆ, ನಮ್ ಕಾಳಜಿ ಮಾಡ್ತಾರೆ, ನಮ್ಮ ಭಾವನೆಗಳಿಗೆ ಸ್ಪಂದಿಸ್ತಾರೆ. ಸಂಬಂಧ ಅಂದ್ರೆ ಏನು? ಅಲ್ಲಿ ಏನಾಗ್ಬೇಕು? ವರ್ಡ್ಸ್ ಅಥವಾ ಫೀಲಿಂಗ್ಸ್, ನಮ್ಮ ಥಾಟ್ಸ್ಗಳು, ನಮ್ಮ ಆಕ್ಷನ್ಗಳು ಎಕ್ಸ್ಚೇಂಜ್ ಆಗ್ಬೇಕು. ಅದು ಯಾರ ಜೊತೆ ಇರ್ಬೋದು? ಪ್ರಕೃತಿ ಜೊತೆ ಇರ್ಬೋದು, ಪ್ರಾಣಿಗಳ ಜೊತೆ ಇರ್ಬೋದು, ಮನುಷ್ಯಾತ್ಮನ ಜೊತೆ ಇರ್ಬೋದು, ಪರಮಾತ್ಮನ ಜೊತೆ ಇರ್ಬೋದು. ಪರಮಾತ್ಮನ ಪರಿಚಯ ನಮಗೆ ಎಷ್ಟು ಗೊತ್ತಾಗುತ್ತೆ, ಎಷ್ಟು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಆಗ ನಾವ್ ಹೇಳ್ದ್ವಲ್ಲ, ಒಂದು ಸರ್ಕಲ್ ಅನ್ನ ಡ್ರಾ ಮಾಡಿದ್ವಲ್ಲ, ಅದ್ರಲ್ಲಿ ಫಸ್ಟ್ ಸರ್ಕಲ್ ಅಲ್ಲಿ ಯಾರ ಹೆಸರು ಬರುತ್ತೆ? ಪರಮಾತ್ಮನ ಹೆಸರು ಬರುತ್ತೆ. ಅಷ್ಟು ಸುಂದರವಾಗಿರುವಂತಹ ಅದು ರಿಲೇಶನ್ಶಿಪ್. ಇನ್ನೊಂದೇನು, ಪರಮಾತ್ಮ ಎಲ್ಲೋ ದೂರ ಇದ್ದಾನೆ ಅನ್ನುವಂತ ಕಲ್ಪನೆ. ಎಲ್ಲೋ ಎಷ್ಟೋ ದೂರ ಇದ್ದಾನೆ, ಅವನನ್ನ ನೋಡ್ಬೇಕಂದ್ರೆ, ಅವನನ್ನ ಕಾಣ್ಬೇಕಂದ್ರೆ ಬಹಳಷ್ಟು ಜನ್ಮ ಬೇಕಾಗುತ್ತೆ ಅಂತ ಎಷ್ಟೋ ಕಲ್ಪಗಳನ್ನ ಹೇಳಿದ್ದಾರೆ. ತಪಸ್ ಮಾಡ್ಬೇಕಾಗುತ್ತೆ, ಮನೆ ಮಠ ಬಿಡ್ಬೇಕಾಗುತ್ತೆ. ಇಲ್ಲ, ಪರಮಾತ್ಮನನ್ನ ನೋಡೋದಕ್ಕೋಸ್ಕರ ಎಷ್ಟೋ ಜನ ಮನೆ ಮಠ ಬಿಟ್ಟು ತಪಸ್ ಮಾಡಿದ್ರು, ಅದು ಸ್ವಲ್ಪ ಜನ ಮಾತ್ರ. ಅವ್ರನ್ನು ಕೇಳಿದ್ರೆ ಏನ್ ಹೇಳ್ತಾರೆ? ಅವರು ಒಂದು ದರ್ಶನಕ್ಕಾಗಿ ನಾವು ಬಹಳಷ್ಟು ವರ್ಷ ತಪಸ್ ಮಾಡಿದ್ದೇವೆ, ಬಹಳಷ್ಟು ಕಷ್ಟ ಇದೆ, ನಾವಂತಿ ಮನೆ ಮಠ ಗೃಹಸ್ಥ ವ್ಯವಹಾರದಲ್ಲಿ ಇರೋರು, ನಾವ್ಯಾವಾಗ ಪರಮಾತ್ಮನನ್ನ ನೋಡ್ಬೇಕು ಅನ್ನುವಂಥ ಭಾವನೆ, ಅನ್ನುವಂಥ ಗೆರೆಗಳನ್ನ ನಾವೇ ಹಾಕೊಂಡ್ಬಿಟ್ಟಿದ್ದೀವಿ. ಪರಮಾತ್ಮ ಏನಾಗಿದ್ದಾನೆ? ಪರಿಶುದ್ಧನಾಗಿದ್ದಾನೆ. ಪರಮಾತ್ಮ ನಿಜವಾಗ್ಲೂ ಈ ಭೂಮಿ ಮೇಲೆ ಬಂದು ಏನ್ ಮಾಡ್ತಾ ಇದ್ದಾನೆ? ತನ್ನ ಜ್ಞಾನವನ್ನ ಕೊಡ್ತಾ ಇದ್ದಾನೆ. ಯಾವಾಗ ನಾವು ಪರಮಾತ್ಮನ ಜೊತೆ ಒಂದು ಸುಂದರವಾದ relationship ಅನ್ನ ಬಿಲ್ಡ್ ಮಾಡಿದಾಗ ಪರಮಾತ್ಮ ನಮ್ಮ ಜೊತೆ ಏನಾಗ್ತಾನೆ? ಬಹಳಷ್ಟು ಸಮೀಪ ಆಗ್ತಾನೆ. ನಾವ್ ಹೇಳ್ತಾ ಬರ್ತೀವಿ ಎಷ್ಟೋ ಮಂತ್ರಗಳಲ್ಲಿ, ನೀವೇ ತಂದೆ ತಾಯಿ ಬಂಧು ಬಳಗ ಅಂತೇಳಿ. ಇವರೆಲ್ಲ ಒಬ್ಬೊಬ್ರು, ತಾಯಿನೇ ಬೇರೆ, ತಂದೆನೇ ಬೇರೆ, ಪತ್ನಿ ಬೇರೆ, ಮಗಳು ಬೇರೆ, ಎಲ್ಲರೂ ಒಬ್ಬೊಬ್ರಲ್ವಾ? ಅದೇ ಪರಮಾತ್ಮನಿಗೆ ಇಷ್ಟು ಸಂಬಂಧ ಸೇರಿ ನಾವು ಹೇಳ್ತೀವಿ, ನೀವೇ ನಮ್ಮ ತಂದೆ ತಾಯಿ ಬಂಧು ಬಳಗ ಸಖ ಪ್ರಿಯತಮ ಎಲ್ಲ ಅಂತ ಹೇಳ್ತೀವಿ. ಈಗ ನಮ್ಮ ಫ್ರೆಂಡ್ ಆದ ತಕ್ಷಣ ಯಾರ್ ನೆನಪು ಬರುತ್ತೆ? ಯಾವುದೋ ಒಬ್ಬ ದೇಹಧಾರಿಯ ಇಮೇಜ್ ಅನ್ನ ನಮಗೆ ಬರುತ್ತೆ. ಆದ್ರೆ ಫ್ರೆಂಡ್ ಅಂದ ತಕ್ಷಣ, ತಾಯಿ ಅಂದ ತಕ್ಷಣ, ತಂದೆ ಅಂದ ತಕ್ಷಣ ಮೊದಲೇ ನಮಗೆ ಯಾರು ನೆನಪು ಬರ್ಬೇಕು? ಪರಮಾತ್ಮ ನೆನಪು ಬರ್ಬೇಕು. ಯಾಕಂದ್ರೆ ಅವನ ಜೊತೆ ಸಂಬಂಧವನ್ನ ಬೆಳೆಸ್ಕೋಬೇಕಂದ್ರೆ ಅವ್ರ ಪರಿಚಯ ನಮಗೆ ಕ್ಲಿಯರ್ ಆಗಿ ಗೊತ್ತಾಗಿರ್ಬೇಕು.
ಈಗ ನೋಡಿ, ಪರಮಾತ್ಮನಿಗೆ ಏನ್ ಹೇಳ್ತೀವಿ ಹೇಳಿ? ದಯಾಸಾಗರ, ಪ್ರೀತಿಯ ಸಾಗರ, ಕ್ಷಮಾಸಾಗರ ಅಂತ ಹೇಳ್ತೀವಿ. ಆದ್ರೆ ಏನೋ ಒಂದು ತೊಂದರೆ ಬಂದ ತಕ್ಷಣ ನಾವು ಮೊದ್ಲು ಎಲ್ಲಿ ಹೋಗ್ತೀವಿ? ಯಾರು ನಿಮ್ಗೆ ಬಹಳಷ್ಟು ಸಮೀಪ ಇದ್ದಾರೆ, ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು, ನಮ್ಮ ಫ್ರೆಂಡ್ಸ್, ಪತಿ, ನಮ್ಮ ಪತ್ನಿ, ಇವ್ರಿಗೆ ಹೋಗಿ ನಮ್ಮ ಸಂಬಂಧ, ನಮ್ಮ ಪ್ರಾಬ್ಲಮ್ ಅನ್ನ ಹೇಳ್ಕೊತೀವಿ. ಜಗತ್ತಲ್ಲಿ ಎಲ್ಲಾರ್ಗೂ ಕೇಳ್ತೀವಿ, ಇಮೇಲ್, ಮೆಸೇಜಸ್ ಎಲ್ಲವನ್ನ ಕೇಳಿ ಕೊನೆಗೆ ಆ ಸಂಬಂಧ ಸೊಲ್ಯೂಷನ್ ಸಿಗ್ಲಿಲ್ಲ ಅಂದ್ರೆ ಯಾವಾಗ ಏನ್ ಮಾಡ್ತೀವಿ? ಭಗವಂತ ನೀನೇ ಈ ಸಮಸ್ಯೆಗೆ ಏನ್ ಮಾಡ್ಬೇಕು, ಪರಿಹಾರ ಹೇಳ್ಕೊಡ್ಬೇಕು ಅಂತ ಹೇಳ್ತೀವಿ. ಆದ್ರೆ ಪರಮಾತ್ಮನ ಜೊತೆ ನಮ್ದು ಒಂದು ಸುಂದರವಾಗಿರುವ ಸ್ಟ್ರಾಂಗ್ ಆಗಿರುವ ಸಂಬಂಧ ಇತ್ತಂದ್ರೆ ಮೊದ್ಲು ನಾವ್ ಯಾರ ಹತ್ರ ಹೋಗ್ತೀವಿ? ಪರಮಾತ್ಮನ ಹತ್ರನೇ ಹೋಗ್ತೀವಿ. ಆಗ ನಮ್ಗೆ ಉದರ ಹತ್ರ ಹೋಗುವಂತಹ ಅವಶ್ಯಕತೆನೇ ಇಲ್ಲ. ಅದಕ್ಕೆ ಪರಮಾತ್ಮ ಹೆಂಗಿದಾನಂದ್ರೆ ಪ್ರೇಮದಲ್ಲಿ ಸಾಗರ, ದಯೆಯಲ್ಲಿ ಸಾಗರ, ಶಾಂತಿಯಲ್ಲಿ ಸಾಗರ. ನಮ್ಮನ್ನ ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಸ್ವೀಕಾರ ಮಾಡ್ತಾರೆ, ನಮ್ಮನ್ನ ತಿದ್ತಾರೆ. ಹೊರಗಡೆ ಜಗತ್ತಿನ ಜನ ಏನ್ ಮಾಡ್ತಾರೆ, ನಾವು ಸ್ವಲ್ಪ ತಪ್ಪು ಮಾಡಿದ ತಕ್ಷಣ ನಮಗೆ ಒಂದ್ ಟೈಟಲ್ ಕೊಟ್ಬಿಡ್ತಾರೆ, ಇವ್ರು ಹಿಂಗೆ ಇದ್ದಾರೆ, ಇವ್ರು ಹಿಂಗೆ ಮಾಡ್ತಾರೆ. ಪಾಸ್ಟ್ ತೆಗೆದು ತೆಗೆದು ನಮ್ಮನ್ನ ಏನ್ ಮಾಡ್ತಾರೆ, ಚುಚ್ಚಿ ಚುಚ್ಚಿ ಬೈತಾ ಇರ್ತಾರೆ. ಆದ್ರೆ ಪರಮಾತ್ಮ ಸ್ವೀಕಾರ ಮಾಡ್ತಾನೆ, ಪ್ರೆಸೆಂಟ್ ಆಗಿರುವಂತ ನಮ್ಮನ್ನ ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅದನ್ನ ಸ್ವೀಕಾರ ಮಾಡ್ತಾನೆ, ನಮ್ಮನ್ನ ತಿದ್ತಾರೆ. ಅವು ಪರಮಾತ್ಮನ ಪ್ರೀತಿಗೆ ಅನ್ಕಂಡೀಷನಲ್ ಲವ್, ಯಾವುದೇ ಒಂದು ಮಿತಿ ಇಲ್ಲ. ಅಷ್ಟು ಅಲ್ಲ, ಪರಮಾತ್ಮ ನನಗಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಕೊಡ್ತಾರೆ. ಯಾರು ಅವರನ್ನ ಬಹಳಷ್ಟು ಪ್ರೀತಿಯಿಂದ ನೆನಪು ಮಾಡ್ತಾರೆ. ಇಡೀ ದಿನ ಪರಮಾತ್ಮ ನೆನಪಿರ್ಬೇಕು. ನಮ್ದು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು, ವರ್ಕ್ ಮಾಡ್ತಾ ಇದ್ರು ಪರಮಾತ್ಮನ ಜೊತೆಗೆ. ಪರಮಾತ್ಮ ನಮ್ಮ ಫ್ರೆಂಡ್, ನಮ್ಮ ಸ್ನೇಹಿತ. ನಾವು ಟ್ರಾವೆಲ್ ಮಾಡ್ಬೇಕಾದ್ರು, ಆಫೀಸಲ್ಲಿ ಹೋಗ್ಬೇಕಾದ್ರು ಯಾವ ರೀತಿ ನೀವು ನಿಮ್ಮ ಫ್ರೆಂಡ್ ಜೊತೆ ಮಾತಾಡ್ತೀರ, ನಿಮ್ಮ ತಾಯಿ ಜೊತೆ, ನಿಮ್ಮ ತಂದೆ ಜೊತೆ, ನಿಮ್ಮ ಪತಿ ಜೊತೆ, ನಿಮ್ಮ ಪತ್ನಿ ಜೊತೆ ಮಾತಾಡ್ತೀರ, ಆ ರೀತಿ ಭಗವಂತನ ಜೊತೆ ಮಾತಾಡ್ಲಿಕ್ಕೆ ಶುರು ಮಾಡಿ. ಬಹಳಷ್ಟು ಖುಷಿ ಆಗುತ್ತೆ. ಪರಮಾತ್ಮ ನಮಗೆ ಇಷ್ಟು ಸಹಾಯ ಮಾಡ್ತಾರಲ್ಲ, ಯಾವ್ದು ತೊಂದ್ರೆ ನಮ್ಮ ಜೀವನದಲ್ಲಿ ಇಲ್ವೇ ಇಲ್ಲ ಅಂತ ನಮಗೆ ಅನ್ಸುತ್ತೆ. ಈ ಎಲ್ಲ ವಿಡಿಯೋಗಳು, ಈ ವಿಡಿಯೋಸ್ ನಿಮಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಪರಮಾತ್ಮನ ಜೊತೆ ಈ ಒಂದು ಸಂಬಂಧ ಎಲ್ಲರದ್ದು ಕೂಡ ಸ್ಟ್ರಾಂಗ್ ಆಗ್ಬೇಕು. ಪರಮಾತ್ಮ ಒಬ್ರಿಗೆ ಮಾತ್ರ ಕೊಡಲ್ಲ, ಇಡೀ ಜಗತ್ತಿನ ಆತ್ಮಗಳಿಗೆ ಏನ್ ಮಾಡ್ಲಿಕ್ಕೆ ಬಂದಿದ್ದಾನೆ, ತನ್ನ ಶಕ್ತಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾನೆ. ಯಾಕಂದ್ರೆ ಪರಮಾತ್ಮನ ಬಗ್ಗೆ ಭಯ ಇತ್ತಂದ್ರೆ, ಭಯ ಅನ್ನೋದೇನ್ ಹೇಳಿ, ಲೋ ಫೀಲಿಂಗ್. ಲೋ ಫೀಲಿಂಗ್ ಇತ್ತಂದ್ರೆ ನಮ್ಮ ಆತ್ಮ ಇನ್ನೂ ಕೂಡ ಏನಾಗ್ತಾ ಬರುತ್ತೆ, ನಮ್ಮ ಶಕ್ತಿ ಇನ್ನೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ನಾವೇನಂತೀವಿ, ಪರಮಾತ್ಮನ ಹತ್ರ ಹೋಗಿ ಹೇಳ್ತೀವಿ, ಭಗವಂತ ನಾನ್ ನೀಚಿದ್ದೀನಿ, ಪಾಪಿದ್ದೀನಿ, ಕಪ್ಪಿಟ್ಟಿದ್ದೀನಿ ಅಂತ ಹೇಳ್ಕೊತಾ ಬರ್ತೀವಿ. ದಿನಾಲು ನಾವು ಏನ್ ಹೇಳ್ತಾ ಇರ್ತೀವಲ್ಲ ಅದೇ ಏನಾಗ್ತಾ ಹೋಗುತ್ತೆ, ರೆಕಾರ್ಡ್ ಆಗ್ತಾ ಹೋಗುತ್ತೆ. ಅದಕ್ಕೆ ಭಗವಂತ ಬಂದ್ರು ನಮಗೆ ಏನ್ ಆತನ್ ಹೇಳಿ, ಮೊದ್ಲು ಮಕ್ಕಳೇ ನೀವು ಪವಿತ್ರ ಇದ್ದೀರಾ, ನನ್ ಸಮಾನ ಇದ್ದೀರಾ, ನಾನ್ ಹೆಂಗಿದ್ದೀನಲ್ಲ, ಎಷ್ಟು ಶಕ್ತಿವಂತ ಆಗಿದ್ದೀನಲ್ಲ ಅಷ್ಟು ಶಕ್ತಿವಂತ ನೀವಿದ್ದೀರಾ. ಆದ್ರೆ ಜನನ ಮರಣದಲ್ಲಿ ಬರ್ತಾ ಶಕ್ತಿಯನ್ನ ಕಳ್ಕೊತಾ ಬಂದ್ವಿ, ಅದು ಮರ್ಜ್ ಆಗಿದೆ.
ಅದಕ್ಕೆ ಸ್ವಲ್ಪ ಈಗ ಮೊಬೈಲ್ ಡಿಸ್ಚಾರ್ಜ್ ಆತಂದ್ರೆ ಅದಕ್ಕೆ ಚಾರ್ಜ್ ಹಾಕಿದ ತಕ್ಷಣ ಅದನ್ನ ಯೂಸ್ ಮಾಡ್ಬೋದಲ್ವಾ? ಆ ರೀತಿ ನಮ್ಮ ಆತ್ಮರೂಪಿ ಅನ್ನುವಂತಹ ಒಂದು ಬ್ಯಾಟ್ರಿ ಏನಾಗಿದೆ? ಡಿಸ್ಚಾರ್ಜ್ ಆಗಿದೆ. ಅದು ಚಾರ್ಜ್ ಮಾಡ್ಕೋಬೇಕಂದ್ರೆ ಪರಮಾತ್ಮನ ನೆನಪಿನಿಂದ. ನಾವೆಷ್ಟು ನೆನಪು ಮಾಡ್ತಾ ಹೋಗ್ತೀವಿ, ಅವರಿಂದ ಶಕ್ತಿ ಬರ್ತಾ ಹೋಗುತ್ತೆ. ಅಷ್ಟು ನಾವು ಪ್ರಾಬ್ಲಮ್ಸ್ಗಳನ್ನ ಏನ್ ಮಾಡ್ತೀವಿ? ಫೇಸ್ ಮಾಡ್ತಾ ಹೋಗ್ತೀವಿ. ಅಷ್ಟು ನಮ್ಮ ಜೀವನ ಏನಾಗ್ತಾ ಹೋಗುತ್ತೆ? ಸರಳ ಆಗ್ತಾ ಹೋಗುತ್ತೆ. ಓಂ ಶಾಂತಿ.